ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತಿದ್ದೀವಿ. ನಾವು ಅಷ್ಟೇ ಚೆನ್ನಾಗಿದ್ದೀವಿ. ನನ್ನ ಮಗಳಿಗೆ ಒಂದು ಸ್ವಲ್ಪ ಹುಷಾರಿದ್ದಿಲ್ಲ, ಹಾಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ವಿ. ಅವಳಿಗೆ ಒನ್ ವೀಕ್ ಆಯಿತು ಹುಷಾರಿಲ್ದಂಗೆ. ದಿನಾ ನೈಟಲ್ಲಾದರೆ ಹೊಟ್ಟೆ ನೋವು ಅಂತ ಇದ್ಲು. ಬಟ್ ಎರಡು ಸರಿ ಕರ್ಕೊಂಡು ಹೋಗಿದ್ವಿ, ಸಿರಪ್ ಎಲ್ಲ ಕೊಟ್ಟಿದ್ದರು, ಏನೂ ಇಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅವಳು ಚೆನ್ನಾಗಿರ್ತಿದ್ಲು, ಬೆಳಗ್ಗೆ ಎಲ್ಲ ಚೆನ್ನಾಗೇ ಇರ್ತಿದ್ಲು, ಚೆನ್ನಾಗೆ ಹೈ ನೋಡಿ ನೋಡ್ತಾ ಇರ್ರಿ ನೀವೇ, ಹಿಂಗೆ ಇರ್ತಾಯಿದ್ಲು ಖುಷಿ ಖುಷಿಯಾಗಿ ಆಡಿಕೊಂಡು ಚೆನ್ನಾಗಿ. ಆ ನೈಟಲ್ಲಾದರೆ ಹೊಟ್ಟೆ ನೋವು ಅಂತ ಇದ್ಲು. ಅದಕ್ಕೆ ಮತ್ತೆ ಮತ್ತೆ ಕರ್ಕೊಂಡು ಹೋದ್ವಿ, ಏನಾಯಿತು ಏನು ಅಂತೇಳ್ಬಿಟ್ಟು ಅಲ್ಲಿ ಚೆಕ್ ಮಾಡಿ, ಇವಳಿಗೆ ಹುಷಾರಿಲ್ವಾ, ಏನಾಗಿದೆ ನಿನಗೆ ಅಂತೇಳಿ ಡಾಕ್ಟ್ರಿಗೆ ಶಾಕು. ಅಷ್ಟು ಖುಷಿ ಖುಷಿಯಾಗಿ ಅವಳು ನಗಾಡ್ಕೊಂಡಿದ್ಲು. ಹಾಗಾಗಿ ಮತ್ತೆ ಸ್ಕ್ಯಾನಿಗೆಲ್ಲ ಬರ್ಕೊಟ್ಟಿದ್ರು. ಸ್ಕ್ಯಾನೆಲ್ಲ ಮಾಡಿಸಾಗಿದ್ಮೇಲೆ ಒಂದು ಸ್ವಲ್ಪ ಚಿಕ್ಕದಾಗಿ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಥರ ಇದಾಗಿದೆ. ಒಂದು ಫಿಫ್ಟೀನ್ ಡೇಸ್ವರೆಗೂ ಅವಳಿಗೆ ಏನೇನು ಹೊರಗಿನ ಐಟಮ್ ಏನು ಕೊಡೋ ಹಾಗೆ ಇಲ್ಲ, ತುಂಬ ಸೂಕ್ಷ್ಮವಾಗಿ ನೋಡ್ಕೊಬೇಕು ಅವಳನ್ನ ಅಂತ ಹೇಳಿದ್ರು. ಹೊರಗಿನ ಸ್ನ್ಯಾಕ್ಸು, ಹೊರಗಿನ ಹೋಟೆಲ್ ಐಟಮು ಏನು ಕೊಡೋ ಹಾಗಿಲ್ಲ, ಮನೆಯಲ್ಲೇ ತರಕಾರಿ, ಹಣ್ಣು ಈ ಥರದ್ದೇ ಕೊಡಬೇಕು ಅಂತೇಳ್ಬಿಟ್ಟು. ಹಾಗಾಗಿಬಿಟ್ಟು ಅವಳಿಗೆ ತೋರಿಸ್ಕೊಂಡು ಬಂದ್ವಿ. ಇನ್ನು ಅವಳಿಗೆ ಒಂದು ಸ್ವಲ್ಪ ಚೆನ್ನಾಗೆ ಕೇರ್ ಕೊಟ್ಟು ನೋಡ್ಕೊಳ್ಬೇಕು ಚೆನ್ನಾಗೆ ಅಂತೇಳ್ಬಿಟ್ಟು. ಮಕ್ಕಳು ಆಸೆ ಪಡ್ತಾರೆ, ಮಕ್ಕಳು ಇಷ್ಟಪಡ್ತಾರೆ ಅಂತೇಳ್ಬಿಟ್ಟು ಅದು ಇದು ಅಂತೇಳಿ ಬೇಕ್ರಿ ಸ್ವೀಟ್ಸು, ಅಂಗಡಿದು ಕುರ್ಕುರೆ, ಚಿಪ್ಸು ಅಂತೇಳಿ ನಾವೇ ಕೊಟ್ಟು ಮಕ್ಕಳನ್ನ ಕೆಡಿಸ್ತಾ ಇರ್ತೀವಿ. ಈ ಥರ ಏನಾದರೂ ಹುಷಾರಿಲ್ಲ ಅಂದ ಟೈಮಲ್ಲೇ ಗೊತ್ತಾಗೋದು ನಾವು ಮಾಡ್ತಾ ಇರೋದು ಎಷ್ಟು ತಪ್ಪು ಅಂತೇಳ್ಬಿಟ್ಟು. ಇನ್ಮೇಲಾದ್ರೂ ಒಂದು ಸ್ವಲ್ಪ ಆದಷ್ಟು ಮಕ್ಕಳಿಗೆಲ್ಲ ಕಡಿಮೆ ಮಾಡಿ ಮನೆಯಲ್ಲೇ ಒಂದು ಸ್ವಲ್ಪ ಹೆಲ್ದಿಯಾಗಿ ಕೊಡಬೇಕು ಅಂತೇಳ್ಬಿಟ್ಟೆ ಅಂದ್ಕೊಂಡ ಟೈಮಲ್ಲಿ ಅನ್ಎಕ್ಸ್ಪೆಕ್ಟೆಡಾಗಿ ಏನಾದರೂ ಆಗಿಬಿಡುತ್ತೆ. ಇದು ಶನಿವಾರ ಲಾಗು. ನಾವು ಶುಕ್ರವಾರ ಹೋಗಿದ್ವಿ ಹಾಸ್ಪಿಟಲ್ಗೆ, ತೋರಿಸ್ಕೊಂಡು ಬಂದಿದ್ವಿ. ಇದು ಶನಿವಾರದ ಲಾಗು. ಬೆಳಗ್ಗೆ ಸ್ಕೂಲಿಗೆ ಹೋಗ್ತಾ ಇರೋದು ಮಕ್ಕಳು. ನಾನು ಎಲ್ಲ ಥರದ್ದು ಮಿಕ್ಸ್ ಕಾಳನ್ನು ನೆನೆಸಿಟ್ಬಿಟ್ಟು ಈ ಥರ ಮೊಳಕೆ ಕಟ್ಟಿ ಇಟ್ಟಿರ್ತೀನಿ. ಒಂದು ಸ್ವಲ್ಪ ಮಕ್ಕಳಿಗೆ ಏನಾದರೂ ಮಾಡಿಕೊಡೋಕ್ಕೆ ಸ್ನ್ಯಾಕ್ಸು ಇಲ್ಲ ಸಂಜೆ ಟೈಮ್ ಬಂದ್ರೂ ಇದನ್ನು ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಟು ಕೊಡ್ತಾ ಇರ್ತೀನಿ. ಅದೇ ತಿಂದ್ಬಿಟ್ಟು ಹಾಲು ಕುಡಿದು ಟ್ಯೂಷನ್ಗೆ ಹೋಗ್ತಾ ಇರ್ತಾರೆ. ಆ ಕಡೆ ಕಾಳು ಒಂದು ಸ್ವಲ್ಪ ಬೆಳಗ್ಗೆನೇ ಶನಿವಾರ ದಿನ ಮಾತ್ರ ಮಕ್ಕಳಿಗೆ ಸ್ನ್ಯಾಕ್ಸು ಈ ಥರ ಕಾಳು ಇಲ್ಲ ಫ್ರೂಟ್ಸು ವೆಜಿಟೇಬಲ್ ಏನಾದರೂ ಕೊಟ್ಟು ಕಳಿಸ್ಬೇಕು. ಬೆಳಗ್ಗೆ ಸೆವೆನ್ ತರ್ಟಿಗೆ ಅವ್ರಿಗೆ ಸ್ಕೂಲ್ ಇರುತ್ತೆ. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನು ಬೇಯ್ಸೋಕೆ ಇಟ್ಬಿಟ್ಟು ಈ ಕಡೆ ಬಂದು ಬಾಗಿಲೆಲ್ಲ ತೊಳಿತಿದ್ದೀನಿ. ಒಂದು ಸ್ವಲ್ಪನೇ ಜಾಗ ಇರೋದು ಮನೆ ಮುಂದ್ಗಡೆ, ಒಂದು ಚಿಕ್ಕದು ಗೇಟ್ ಇದೆ, ಗೇಟ್ ಕೆಳಗೆ ಒಂದಿಷ್ಟೇ ಪ್ಲೇಸ್ ಇರೋದು. ಡೈಲಿ ಕಸ ಗುಡಿಸ್ಬಿಟ್ಟು ಈ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ರೆ ಮುಗ್ದೇ ಹೋಗುತ್ತೆ ಹೊರಗಿನ ಕೆಲಸ. ಸಿಟಿಯಲ್ಲಿರೋರು ಮನೆ ಬಾ ಹಳ್ಳಿ ಸೈಡೆಲ್ಲ ಇಷ್ಟಿಷ್ಟು ದೊಡ್ಡದು ಬಾಗಿಲಿರುತ್ತೆ, ಅಲ್ಲೆಲ್ಲ ಕಸ ಗುಡಿಸಿ ಬಾಗಿಲು ತೊಳೆಯೋದೇ ಒನ್ ಅವರ್ ಆಗಿಬಿಡುತ್ತೆ. ಇಲ್ಲೇನು ಒಂದು ಹತ್ತು ನಿಮಿಷ ಟೈಮ್ ಸ್ಪೆಂಡ್ ಮಾಡಿದ್ರೆ ಮುಗೀತು, ಕೆಲಸನೇ ಆಗೋಗ್ಬಿಡುತ್ತೆ. ಇಷ್ಟೇ ಜಾಗ ಇರೋದು ಹೊರಗಡೆ. ಇನ್ನು ಈ ಕಡೆ ಗೇಟ್ ಉದ್ದವರೆಗೂ ಇದೆ ಅಲ್ವಾ, ಈ ಕಡೆ ನಾನು ವೀಕ್ಲಿ ಒನ್ ಟೈಮ್ ಅಷ್ಟೇ ಕಸ ಗುಡಿಸ್ತಾ ಇರ್ತೀನಿ. ವಾರಕ್ಕೆ ಒಂದು ಸರಿ ಕಸ ಗುಡಿಸ್ಕೊಂಡ್ರೆ ಅಲ್ಲೇ ಆಯಿತು. ಒಂದು ಸ್ವಲ್ಪ ಎಲೆ ಎಲ್ಲ ಬೀಳ್ತಾ ಇರುತ್ತೆ.
ಈ ಕಡೆ ಬಾಗಿಲೆಲ್ಲ ತೊಳೆದು ನಾನು ಹಾಲು ತರೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಮಕ್ಕಳನ್ನ ಎದ್ದೇಳಿಸ್ದೆ, ಅವರು ಬ್ರಷ್ ಮಾಡೋಕ್ಕೆ ಹೋಗಿದ್ದಾರೆ. ನಾನು ಹೋಗಿ ಹಾಲು ತಂದುಬಿಡೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಹೋಗಿ ಹಾಲು ತಗೊಂಡು ಬಂದು ಇವತ್ತು ಬೆಳಗ್ಗೆ ಹನ್ನೆರಡು ಗಂಟೆಗೆ ನಾವು ಊರಿಗೆ ಹೋಗಬೇಕು ಅಂತೇಳ್ಬಿಟ್ಟು ಬೇಗ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮಕ್ಕಳನ್ನ ಹನ್ನೊಂದು ಗಂಟೆಗೆ ಇವತ್ತು ಸ್ಕೂಲಿಂದ ಬಂದುಬಿಡ್ತಾರೆ ಅಂತೇಳಿ, ಹನ್ನೆರಡು ಗಂಟೆಗಲ್ವ ಊರಿಗೆ ಹೋಗೋದು ಅಂತೇಳಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಹಾಲು ಕಾಯಿಸ್ಬೇಕಾದ್ರೆ ಫಸ್ಟೇ ಹಾಲು ಹಾಕ್ಬಿಡ್ತೀವಲ್ವ ನಾವು, ಪಾತ್ರೆ ತಳ ಹಿಡಿದ್ಬಿಡುತ್ತೆ. ಆ ಥರ ತಳ ಹಿಡಿಬಾರ್ದು ಅಂದರೆ ಫಸ್ಟಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಪಾತ್ರೆಗೆ ಅದು ಹಾಕಿದ ಮೇಲೆ ಹಾಲು ಹಾಕಿ ಬಿಸಿ ಮಾಡಿದ್ರೆ ಕೆಳಗೆ ಪಾತ್ರೆ ತಳ ಹಿಡಿಯೋದಿಲ್ಲ. ಒಂದು ಸರಿ ಟ್ರೈ ಮಾಡಿ ಬೇಕಿದ್ದರೆ. ಪಾತ್ರೆ ತೊಳಿಬೇಕಾದ್ರೇ ತುಂಬ ಕಷ್ಟ ಹಾಲಿನ ಪಾತ್ರೆ. ಈ ಥರ ಮಾಡಿದ್ರೆ ಒಂದು ಚೂರು ಕೆಳಗೆ ತಳ ಹಿಡಿಯೋದಿಲ್ಲ. ಫಸ್ಟ್ ನೀರು ಹಾಕಿ ಆಮೇಲೆ ಹಾಲು ಹಾಕಿ ಹಾಲು ಬಿಸಿ ಮಾಡಿದ್ರೆ, ಯಾವಾಗಲೂ ನಾನು ಅಷ್ಟೇ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಆಮೇಲೆ ಹಾಲು ಹಾಕಿ ಬಿಸಿ ಮಾಡ್ತೀನಿ. ಇದು ಕಾಳು ಈ ಕಡೆ ಬೇಯಿಸ್ಕೊಂಡೆ. ಮಕ್ಕಳಿಗೆ ಬಾಕ್ಸಿಗೆ ಕೊಟ್ಟು ಕಳಿಸೋದಕ್ಕೆ ಸ್ನ್ಯಾಕ್ಸ್ ಇವತ್ತಷ್ಟೇ ಅವರಿಗೆ ಒಂದು ಸ್ವಲ್ಪ ಕಾಳಷ್ಟೇ ಕೊಟ್ಟು ಕಳಿಸಿದ್ರೆ ಮುಗೀತು. ಫ್ರೂಟ್ಸ್ ಇತ್ತು, ತಗೊಂಡು ಹೋಗಲಿಲ್ಲ ಅವ್ರು. ಅದನ್ನು ತಿನ್ನೋಕ್ಕೆ ಟೈಮ್ ಒಂದು ಸ್ವಲ್ಪ ತಾನೇ ಬಿಡ್ತಾರೆ ಅಲ್ಲಿ, ಇದನ್ನು ತಿನ್ನೋಕ್ಕೆ ಸರಿ ಹೋಗ್ಬಿಡುತ್ತೆ, ಅದಕ್ಕೆ ಇದನ್ನಷ್ಟೇ ಕೊಟ್ಟು ಕಳಿಸಿದೆ. ಆಮೇಲೆ ಹಾಲನ್ನು ಒಂದು ಸ್ವಲ್ಪ ಹಾರ್ಲಿಕ್ಸ್ ಹಾಕಿ ಕಲಸಿ ಇಡ್ತಾ ಇಡ್ತಿದ್ದೀನಿ. ಒಂದು ಸ್ವಲ್ಪ ತಣ್ಣಗಾಗಿದ್ಮೇಲೆ ಕುಡಿತಾರೆ ಅಂತ ಹೇಳ್ಬಿಟ್ಟು. ಈ ಕಡೆ ಬಟ್ಟೆನೂ ಇದ್ದಾವೆ, ತುಂಬ ಬಟ್ಟೆನೂ ಹಾಕ್ತಾಯಿದ್ದೀನಿ. ಊರಿಗೆ ಹೋಗೋಷ್ಟರೊಳಗೆ ಮನೆ ಕೆಲಸ ಏನಿದೆ ಎಲ್ಲ ಮುಗಿಸ್ಬಿಟ್ಟು ಹೋದರೆ ಒಂದು ಸಮಾಧಾನ. ಇವತ್ತು ಹೋಗ್ಬಿಟ್ಟು ಸ್ಯಾಟರ್ಡೆ, ಇವತ್ತು ಸ್ಯಾಟರ್ಡೆ ಹೋಗಿ ಸಂಡೇ ಬರೋದು ಇದೆ ಪ್ಲ್ಯಾನು. ಹಾಗಾಗಿ ಮತ್ತೆ ಮಂಡೇ ಸ್ಕೂಲ್ಗೆ ಹೋಗ್ಬೇಕಲ್ವ ಮಕ್ಕಳು, ಹಾಗಾಗಿ ಡ್ರೆಸ್ ಎಲ್ಲ ಯೂನಿಫಾರ್ಮ್ ಬೇಕಾಗುತ್ತೆ ಅಂತೇಳ್ಬಿಟ್ಟು ನಾನು ವಾಶ್ಗೆ ಹಾಕ್ತಾಯಿದ್ದೀನಿ ಎಲ್ಲ ಡ್ರೆಸ್ಸು. ನಮ್ಮ ಮನೆಯವರು ಡ್ಯೂಟಿ ಡ್ರೆಸ್ಸು, ಆಮೇಲೆ ಮಕ್ಕಳದು ಡ್ರೆಸ್ ಎಲ್ಲ. ನಮ್ಮ ಸಾಧನನೂ ನಮ್ಮ ಸಾಕ್ಷಿ ಪಾಪುನೂ ಕರ್ಕೊಂಡು ಹೋಗ್ತಾ ಇಲ್ಲ ಊರಿಗೆ. ಯಾಕಂದರೆ ಡಾಕ್ಟ್ರ್ ಹೇಳಿದಾರಲ್ವ, ಅವಳಿಗೆ ಹೊರಗಿನ ತಿಂಡಿ ಏನೂ ಕೊಡೋ ಹಾಗೆ ಇಲ್ಲ, ಹೋಟೆಲ್ದು ಊಟ ಏನೂ ಕೊಡೋ ಹಾಗೆ ಇಲ್ಲ ಅಂಥೇಳಿ. ಇವಾಗ ನಾವು ಊರಿಗೆ ಹೋಗ್ತಾ ಇದ್ದೀವಿ ಅಲ್ವಾ, ಊರಿಗೆ ಹೋದರೆ ಅಲ್ಲಿ ಮಕ್ಕಳಿಗಂತೂ ಅಷ್ಟು ದೂರವರೆಗೂ ಅವರು ಸುಮ್ಮನೆ ಬರೋದಿಲ್ಲ, ಸ್ನ್ಯಾಕ್ಸ್ ಅಂತೂ ಬೇಕೇ ಬೇಕು, ಚಾಕ್ಲೇಟು ಬಿಸ್ಕೆಟು ಅಂತೇಳ್ಬಿಟ್ಟು. ಮತ್ತು ನಾವು ಹೋಗೋವರೆಗೂ ಅಲ್ಲಿ ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಹೋಟೆಲ್ ಊಟ ಹಾಗಾಗ್ಬಿಟ್ಟು ಅವರಿಬ್ಬರನ್ನ ಇಲ್ಲೇ ನಾವು ನಾಗವೇಣಿ ನಿಮ್ಗೆ ಗೊತ್ತಿದೆ ಅಲ್ವಾ, ನನ್ನ ಫ್ರೆಂಡ್ ಮನೆ, ಅವ್ರ ಮನೆಗೆ ಬಿಟ್ಟು ಹೋಗ್ತಾ ಇದ್ದೀವಿ.
ಬನ್ನಿ. ಒಂದು ಕೆಚ್ಚ ಒಂದು ಕಿಟಕಿ.
ಅವರಿಬ್ಬರೂ ರೆಡಿ ಮಾಡಿ ನಾನು ಕಳಿಸ್ದೆ ಸ್ಕೂಲಿಗೆ. ಪಾಪ ಸೆವೆನ್ ತರ್ಟಿಗೆ ನಾನು ಬೆಳಗ್ಗೆನೇ ಸ್ನಾನ ಎಲ್ಲ ಮಾಡಿಸ್ಬಿಟ್ಟೆ ತಲೆಗೆ, ಅವ್ರಿಗೆ ತಲೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿಸಿ ಕಳಿಸ್ದೆ ಅವ್ರನ್ನ.
ತಮ್ಮ ಚಚ್ಚು ಸಾಕ್ಷಿ ಹ್ಞೂ ಬಂಗಾರ.
ಹಾಲು ಕುಡಿದ್ಬಿಟ್ಟು ಕಾಳಷ್ಟೇ ತಗೊಂಡು ಹೋದರು ಸ್ಕೂಲಿಗೆ.
ಸಾಕ್ಷಿಮಾ, ನೀನ್ ಎಲ್ಲಿ ಹೋಗ್ತೀಯಾ?
ಅವ್ರು ಹೋಗಾಗಿದ್ಮೇಲೆ ಇವ್ರನ್ನ ರೆಡಿ ಮಾಡಿಸ್ದೆ, ಸ್ನಾನ ಮಾಡಿಸ್ಬಿಟ್ಟು.
ನಿಚ್ಚಿ ಮನೆಗೆ ಹೋಗ್ತೀಯಾ?
ಅಲ್ಲಿ ವಿಡೋಲ್ಲ.
ಮಮ್ಮಿ ಬರೋವರೆಗೂ ಅಳ್ಬಾರ್ದು, ಸರಿನಾ? ಹ?
ನಾನು ಬರ್ತೀನಿ.
ಹ್ಮ್.
ಬಾ.
ಎಲ್ಲಿ ಕುಂತ್ಕ, ಕೆಳಗೆ ಕುಂತ್ಕ. ಹ್ಮ್.
ತಗೋತಲ್ಲ. Good girl Sakshi. Sakshi good girl, bad girl?
Good girl.
Sadhu
Bad girl.
ಪೋಣಿ. ನೀನು ನೀನ್ ಜಾಣಿ, ಸಾಕ್ಷಿ ಪೋಣಿ. ಹೆಂಗ ತೂಕು ಹಾಲು ಕುಡ್ಚಿಟ್ಟು ಚಿಕ್ಕಿ ಮನೆಗೆ ಬಾಯ್, ಚಿಕ್ಕಿ ಮನೆಗೆ ಬಾಯ್. ಪಡ ಪಚ್ಚಿ ಪಚ್ಚಿ ಸೀಕ್ರ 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 ಪಚ್ಚಿನೋ. Good girl Sakshi, good girl. ಸ್ನಾನ ಯಾರು ಮಾಡಿಸಿದ್ದು ಸಾಕ್ಷಿಗೆ? ಪಪ್ಪ. ರೆಡಿ ಯಾರು ಮಾಡಿಸ್ತಿರೋದು?
ಮಮ್ಮಿ.
ಕಣ್ಮುಚ್ಚು. ಜಾಣಿ ಏನ್ ಮಾಡ್ಬೇಕು ಇವಾಗ?
ಆಟಾಡ್ತೀನಿ.
ಆಟ ಆಡ್ತೀಯಾ? ಪಾಲ್ ಕುಡಿಬೇಕು.
ಕುಡಿತೀನಿ.
ಆಮೇಲೆ ಎಂಚಿ ಪಾಲ್ ಕುಡ್ದು ಎಲ್ಲೋಗ್ಬೇಕು? ಚಿಕ್ಕಿ ಮನೆಗೆ.
ಆಮೇಲೆ ಎಲ್ಲಿಗೆ ಹೋಗ್ಬೇಕು? ಊರಿಗೆ ಹೋಗೋದು.
ಹೆಂಗ ಸಾಕ್ಷಿ? ಸಾಕ್ಷಿ ಹಾಲು ಕುಡ್ದು ಎಲ್ಲೋಗ್ಬೇಕು? ಚಿಕ್ಕಿ ಮನೆಗೆ ಹೋಗ್ಬೇಕು. ಏನ್ ಚಿ ಏನ್ ಚಿ ಚಿಕ್ರ.
ಇನ್ನೇನು ಇವ್ರಿಗೂ ರೆಡಿ ಮಾಡಿಸ್ಬಿಟ್ಟು ತಲೆ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಹಾಲಷ್ಟೇ ಕುಡಿಸ್ತಾ ಇದ್ದೀನಿ. ಎಂಟು ಗಂಟೆಗೆ ಹೋಗ್ತಾಯಿದ್ದಾರೆ. ಇವತ್ತು ನಾಗವೇಣಿ ಮನೇಲಿ ಅವರು ಇದು ಹಾಲು ಹಾಕ್ತಾರಲ್ವ, ಅದನ್ನು ಮಾಡ್ತಾಯಿದ್ರು.
ಮಮ್ಮೆ
ಹಾಗಾಗಿ ಅವರು ಬೆಳಗ್ಗೆನೇ ಕರ್ಕೊಂಡು ಹೋಗ್ತೀವಕ್ಕ, ಬೇಗನೆ ಕಳಿಸ್ರಿ ಅಂದರು.
ಎಲ್ಲೋಗ್ತಿದ್ಯಾ?
ಹಾಗಾಗ್ಬಿಟ್ಟು ಬೆಳಗ್ಗೆನೇ ರೆಡಿ ಮಾಡಿಸ್ಬಿಟ್ಟು ನಾನು ಕಳಿಸ್ತಾ ಇದ್ದೀನಿ.
ಹ್ಮ್ ಚಿಕ್ಕಿ ಮನೆಗೆ?
ಅವರಿಬ್ಬರು ಸ್ಕೂಲ್ಗೆ ಹೋಗಿದ ತಕ್ಷಣ ನಮ್ಮ ಮನೆಯವರು ಇವರು ಇವ್ರಿಗೂ ರೆಡಿ ಮಾಡಿಸ್ದೆ ನಾನು.
ಹ್ಮ್ ಹ್ಮ್
ನಮ್ಮ ಮನೆಯವರು ಸ್ನಾನ ಮಾಡಿಸ್ಕೊಟ್ರು ಮಕ್ಕಳಿಗೆ ಇವರಿಬ್ಬರಿಗೆ. ನಾನು ರೆಡಿ ಮಾಡಿಸ್ಬಿಟ್ಟು ಕಳಿಸ್ತಾ ಇದ್ದೀನಿ.
ಚಿಕ್ಕಿ ಮನೆಗೆ ಹೋಗ್ತೀಯಾ?
ಅವರು ಅಲ್ಲೇ ತಿಂಡಿ ಎಲ್ಲ ಮಾಡಿದ್ದೀನಕ್ಕ, ತಿಂಡಿ ಏನು ಬೇಡ ಅಂದರು.
ಮಮ್ಮಿನ ಕೇಳಲ್ಲ?
ಹಾಗಾಗ್ಬಿಟ್ಟು ಬರೀ ಹಾಲಷ್ಟೇ ಕುಡಿಸ್ಬಿಟ್ಟು ಕಳಿಸ್ತಾ ಇದ್ದೀನಿ.
ಕೇಳ್ತೀಯಾ?
ಎಂಟು ಗಂಟೆ ಅನ್ನೋಷ್ಟರೊಳಗೆ ಹೋಗ್ತಾ ಇದ್ದಾರೆ.
ಮಮ್ಮು ತಿನ್ಬೇಕು.
ತುಂಬ ಬೇಜಾರಾಗುತ್ತೆ ನನಗೆ ಬಿಟ್ಟು ಹೋಗ್ತಾ ಇರೋದು. ಬಟ್ ಏನು ಮಾಡ್ತಾ ಇರೋದು, ಡಾಕ್ಟ್ರ್ ಹೇಳಿದಾರಲ್ವ ಅವಳಿಗೆ ಹೊರಗಿಂದ ಏನೂ ಕೊಡಬಾರ್ದು ಅಂತೇಳಿ.
ಕಾಲಿಗೆ ಚುಚ್ಚುತ್ತೈತೆ. ಬಾಯ್ ಸಾಕ್ಷಿ, ಬಾಯ್.
ಇವಾಗ ನಾವು ಊರಿಗೆ ಹೋಗೋ ಟೈಮಲ್ಲಿ ಮಕ್ಕಳಂತೂ ಅಷ್ಟು ದೂರವರೆಗೂ ಸುಮ್ಮನೆ ಬರೋಕ್ಕೆ ಆಗೋದಿಲ್ಲ. ಸ್ನ್ಯಾಕ್ಸ್ ಅಂತೂ ತಿಂದೇ ತಿಂತಾರೆ, ಬಿಸ್ಕೆಟು, ಚಾಕ್ಲೇಟು, ಆಮೇಲೆ ಹೊರಗಿನ ಊಟ, ಹೋಟೆಲ್ ಊಟನೇ ಆಗುತ್ತೆ. ಹಾಗಾಗಿ ಅವ್ರನ್ನ ಕರ್ಕೊಂಡು ಹೋಗೋದು ಬೇಡ, ಬಿಟ್ಟು ಹೋಗೋಣ ಅಂತೇಳ್ಬಿಟ್ಟೆ ಬಿಟ್ಟು ಹೋಗ್ತಾ ಇರೋದು. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಪರಿಸ್ಥಿತಿ ತಕ್ಕಂಗೆ ಆಗಿಬಿಡುತ್ತೆ. ಅದಕ್ಕೆ ಅವರಿಬ್ಬರನ್ನ ಅಲ್ಲಿ ಬಿಟ್ಟು ಹೋಗೋಣ, ಒಂದಿನ ಒಂದಿನ ಅಲ್ವಾ ಬಿಡು, ಹೋಗಿ ಬಂದುಬಿಡೋಣ, ಇರ್ತಾರೆ ಅಂತೇಳ್ಬಿಟ್ಟು ಅವ್ರನ್ನೂ ಕಳಿಸ್ಬಿಟ್ಟು ಈ ಕಡೆ ನಾನು ಬಟ್ಟೆ ಎಲ್ಲ ಹಾಕಿದ್ದೆ ಮಿಷಿನ್ಗೆ. ಈ ಕಡೆ ಮಕ್ಕಳನ್ನೆಲ್ಲ ರೆಡಿ ಮಾಡಿಸೋಷ್ಟ್ರೊಳಗೆ ಬಟ್ಟೆನೂ ಆಯಿತು. ಈ ಕಡೆ ಬಟ್ಟೆ ಎಲ್ಲ ಹಾಕ್ತಾಯಿದ್ದೀನಿ. ಯಾಕಂದರೆ ಡ್ರ ಬಟ್ಟೆಗಳು ಹಾಗೆ ಇಟ್ಟು ಹೋದರೆ ಆಗೋದಿಲ್ಲ. ಮತ್ತು ಮಂಡೇ ಮಕ್ಕಳಿಗೆ ಸ್ಕೂಲ್ ಡ್ರೆಸ್ಸು, ಆಮೇಲೆ ನಮ್ಮ ಮನೆಯವ್ರ ಡ್ಯೂಟಿ ಡ್ರೆಸ್ ಇವೆಲ್ಲ ಬೇಕೇ ಬೇಕಾಗುತ್ತೆ. ವಾರದಲ್ಲಿ ಮೂರು ಸರಿ ಹಾಕ್ತಾ ಇರ್ತೀನಿ ಬಟ್ಟೆ, ಒಂದಿನ ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ ಹಾಕೋಷ್ಟ್ರೊಳಗೆ ಇಷ್ಟೊಂದು ಬಟ್ಟೆ ಆಗಿರುತ್ತೆ.
ಯೂನಿಫಾರ್ಮು ಆಮೇಲೆ ಡ್ಯೂಟಿ ಡ್ರೆಸ್ಸು ಎಲ್ಲ ಮಿಷಿನ್ಗಲ್ವ ಹಾಕೋದು, ಡೈಲಿ ಹಾಕೋಕ್ಕಾಗಲ್ಲ. ಹಾಗಾಗಿ ಒಂದಿನ ಬಿಟ್ಟು ಒಂದಿನ ಹಾಕ್ತಾಯಿರ್ತೀನಿ. ಬಟ್ಟೆ ಎಲ್ಲ ಹಾಕೋಗ್ಬಿಟ್ರೆ ಟೆನ್ಷನ್ ಇರಲ್ಲ. ಬರೋಷ್ಟ್ರೊಳಗೆ ಮತ್ತೆ ಮಂಡೇ ಸ್ಕೂಲಿಗೆ ಡ್ಯೂಟಿಗೆ ಹೋಗಬೇಕಾದ್ರೆ ಬಟ್ಟೆ ಬೇಕಾಗುತ್ತೆ, ಹಾಗಾಗಿ ಹಾಕ್ತಾಯಿದ್ದೀನಿ. ಇಲ್ಲೇ ನಾನು ಹೊರಗೆ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಹೋಗ್ತಾ ಇರ್ತೀನಿ, ಏನು ಟೆನ್ಷನ್ ಇಲ್ಲ, ಯಾರು ಏನು ಬಂದು ಏನು ತಗೊಂಡೋಗೋದಿಲ್ಲ. ಈ ಮಳೆಗಾಲದಲ್ಲಿ ಬಟ್ಟೆ ಒಣಗ್ಸೋದೇ ತುಂಬ ಕಷ್ಟ. ಅದರಲ್ಲಿ ಇಲ್ಲೊಂದು ಸ್ವಲ್ಪ ಪ್ಲೇಸ್ ಇದೆ ಮುಂದ್ಗಡೆ, ಯಾವಾಗಲೂ ಹೊರಗೆ ಮೇಲೆ ಹೋಗಿ ಹಾಕೋದು. ಇವಾಗ ಮಳೆ ಬರೋದ್ರಿಂದ ಇಲ್ಲೇ ಹಾಕ್ತಾಯಿರ್ತೀನಿ. ಬಟ್ಟೆ ಎಲ್ಲ ಹಾಕಾಗಿದ್ಮೇಲೆ ಎಲ್ಲ ಕೆಲಸ ಇನ್ನೇನು ಒಂದು ಸ್ವಲ್ಪ ಕೌಂಟರ್ ಟಾಪ್ ಎಲ್ಲ ಒರೆಸ್ಬಿಟ್ಟು ಒಂದೆರಡು ಪಾತ್ರೆ ಇತ್ತಷ್ಟೇ, ಪಾತ್ರೆ ಎಲ್ಲ ತೊಳೆದು ಕಿಚನೆಲ್ಲ ಫುಲ್ ಕ್ಲೀನ್ ಮಾಡಿ, ಆಮೇಲೆ ಸೋಫಾ ಕವರು, ಬೆಡ್ ಕವರು ಎಲ್ಲ ಕ್ಲೀನ್ ಮಾಡಿ ಒಂದು ಕಡೆಯಿಂದ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಕಸ ಗುಡಿಸಿ ನೆಲ ಒರೆಸ್ತಿದ್ದೀನಿ. ಎಲ್ಲೇ ಹೋದ್ರೂ ಅಷ್ಟೇ ನೀಟಾಗಿ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಮನೆ ಕೆಲಸ ನೀಟಾಗಿ ಮಾಡಿಬಿಟ್ಟು ಹೋದರೆ ನನಗೊಂದು ಸಮಾಧಾನ. ಅದರಲ್ಲೂ ಊರಿಗೆ ಹೋಗ್ತಾ ಇರೋದು ಒಂದಿನ ಇರೋದಿಲ್ಲ, ಎಲ್ಲ ನೀಟಾಗಿ ಮಾಡಿಬಿಟ್ಟು ಹೋಗ್ಬಿಟ್ರೆ ಒಂದು ಕ್ಲೀನಾಗಿ ಆಗಿಬಿಡುತ್ತೆ. ನಾನು ಎಲ್ಲ ಕೆಲಸ ಎಲ್ಲ ಮಾಡಿ ಹನ್ನೆರಡು ಗಂಟೆಗೆ ಊರಿಗೆ ಹೋಗ್ತಾ ಇರೋದು ಆಯಿತು. ಆಮೇಲೆ ನಾನು ಸ್ನಾನನೂ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು ಬಟ್ಟೆ ಎಲ್ಲ ಎತ್ತಿ ಇಡ್ತಿದ್ದೀನಿ. ಒಂದು ಫಂಕ್ಷನಿಗೆ ಹೋಗ್ತಿದ್ದೀವಿ ಅಂದರೆ ಎರಡು ದಿನ ಮುಂಚೆಯಿಂದ ನಾವು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿದ್ರೂ ಮುಗಿಯೋದಿಲ್ಲ. ಯಾಕಂದರೆ ಅದನ್ನು ತೊಗೊಬೇಕು ಇದನ್ನು ತೊಗೊಬೇಕು ಅಂತೇಳಿ ತುಂಬ ಇರುತ್ತೆ ಎತ್ತಿಡೋದು. ಬಟ್ ನಾವು ಹೋಗ್ತಿರೋದು ನಾವು ಹುಷಾರಿಲ್ಲ ಅಂತೇಳ್ಬಿಟ್ಟು ನೋಡೋದಕ್ಕೆ ನಮ್ಮ ಮನೆಯವರು ಇದ್ದಾರಲ್ವ, ಅವ್ರ ಮಾಮ, ನಮ್ಮ ಅತ್ತೆಯ ಸ್ವಂತ ತಮ್ಮ ತಮಿಳ್ನಾಡಲ್ಲಿ ಅವ್ರು ಇರೋದು. ಹಾಗಾಗಿ ತಮಿಳ್ನಾಡಿಗೆ ಹೋಗ್ತಿದ್ದೀವಿ, ಹುಷಾರಿಲ್ಲ ನೋಡ್ಕೊಂಡು ಬರೋಣ ಅಂತೇಳ್ಬಿಟ್ಟು ಶನಿವಾರ ಹೋಗ್ತಾ ಇರೋದು. ಶನಿವಾರ ಹೋಗಿ ಭಾನುವಾರ ಬಂದುಬಿಡೋಣ ನೋಡಿಕೊಂಡು ಅಂತೇಳ್ಬಿಟ್ಟು ಎಲ್ಲರೂ ಹೋಗ್ತಾಯಿದ್ದೀವಿ. ಎಲ್ಲರೂ ಫ್ಯಾಮಿಲಿ ಫುಲ್ ಎಲ್ಲರೂ ಹೋಗ್ತಾಯಿದ್ದೀವಿ. ಅದಕ್ಕೆ ಬೆಳಗ್ಗೆನೇ ಡ್ರೆಸ್ಸು ಒಂದೆರಡು ಎರಡು ಜೊತೆ ಅಂತೇಳ್ಬಿಟ್ಟು ಬೆಳಗ್ಗೆನೇ ಎಲ್ಲ ನಾನು ಪ್ಯಾಕ್ ಮಾಡ್ತಾಯಿದ್ದೀನಿ. ಡ್ರೆಸ್ ಎಲ್ಲ ಎತ್ತಿಟ್ಟು ಅಷ್ಟರೊಳಗೆ ಮಕ್ಕಳು ಬಂದರು. ಅವರು ಸಾಧನನೂ ಸಾಕ್ಷಿನೂ ಅಲ್ಲಿ ಹೋದ್ರು ಅಲ್ವ, ಅವರಿಬ್ಬರನ್ನ ಕರ್ಕೊಂಡು ಹೋಗ್ತಾ ಇಲ್ಲ. ಬ್ಲೆಸ್ಸಿನ ಬ್ಯೂಲಾನ ಅಷ್ಟೇ ಕರ್ಕೊಂಡು ಹೋಗ್ತಾ ಇರೋದು. ಅವರಿಬ್ಬರಿಗೂ ರೆಡಿ ಮಾಡಿಸ್ಬಿಟ್ಟು ಟಿಫನ್ ಮಕ್ಕಳು ಬಂದಾಗಿದ್ಮೇಲೆ ಟಿಫನ್ ಮ್ಯಾಗಿ ಮಾಡ್ಕೊಂಡು ತಿಂದ್ವಿ ಅಷ್ಟೇ. ಟೈಮ್ ಆಗಿಬಿಟ್ಟಿತ್ತು. ಮ್ಯಾಗಿ ಮಾಡ್ಕೊಂಡು ತಿಂದ್ಬಿಟ್ಟು ಅದನ್ನೆಲ್ಲ ಒಂದು ಸ್ವಲ್ಪ ತೊಳೆದಿಟ್ಟು ನೆಕ್ಸ್ಟು ಹೋದ್ವಿ. ಎಲ್ಲರೂ ಅಲ್ಲಿ ಬಂದಿದ್ದರು ನಮ್ಮ ಹರ್ಷವ್ರ ಮನೆ ಹತ್ರನೇ ಹೋಗ್ಬಿಟ್ಟು ಅಲ್ಲಿ ಗಾಡಿ ಮಾಡಿದ್ವಿ, ಟಿ ಟಿ ಗಾಡಿ.
ಮುದ್ದಿನ ಮಗಳು ಬ್ಯೂಲನೋ ಬ್ಲೆಸ್ಸಿನ ಯಾರನ್ನಾರು ಮುಂದಕ್ಕೆ ಹಾಕಂತಿ, ಅಲ್ಲಿ ಜಾಗ ಕರೆಕ್ಟ್ ಆಕತಿ.
ಯಾಕಂದರೆ ಕಾರಾದರೆ ಇಷ್ಟೊಂದು ಜನಕ್ಕೆ ಸರಿ ಹೋಗಲ್ಲ. ಹಾಗಾಗಿ ದೊಡ್ಡ ಫ್ಯಾಮಿಲಿ ನಮ್ಮದು, ಎಲ್ಲೇ ಹೋದ್ರೂ ಇದೇ ಥರನೇ ದೊಡ್ಡದಾಗಿ ಗಾಡಿ ಮಾಡ್ಕೊಂಡು ಹೋಗಬೇಕು, ಚಿಕ್ಕದಂತೂ ಆಗೋದಿಲ್ಲ. ಹಾಗಾಗಿ ಈ ಥರ ಟಿ ಟಿ ಗಾಡಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಎಲ್ಲರೂ ಫ್ಯಾಮಿಲಿ ಫುಲ್ಲು. ನಮ್ಮ ಸಾಧನ ಹೇಳಿದರು, ಮಮ್ಮಿ ನನಗೆ ಬರಬೇಕಾದ್ರೆ ಈ ಥರ ಹೇರ್ ಬ್ಯಾಂಡ್ ತೊಗೊಂಡು ಬಾ ಅಂತೇಳ್ಬಿಟ್ಟು. ಅವಳನ್ನ ಬಿಟ್ಟು ಬಂದಿರೋದು ಒಂಥರ ನನಗೆ ಹುಷಾರು ಬೇರೆ ಇಲ್ಲ, ಬಿಟ್ಟು ಹೋಗ್ತಾ ಇದ್ದೀವಿ ಅನ್ನೋದು. ಏನು ಮಾಡೋದು, ಹೋಗಲೇಬೇಕು. ಇಲ್ಲಿ ಅವಳನ್ನ ಕರ್ಕೊಂಡು ಬರೋ ಇದರಲ್ಲೂ ಸಿಚುವೇಷನಲ್ಲೂ ಇದ್ದಿಲ್ಲ, ಹಾಗಾಗಿ ಅವಳನ್ನ ಅಲ್ಲಿ ಬಿಟ್ಬಿಟ್ಟು ಬಂದಿರೋದು. ಮಕ್ಕಳನ್ನ ಎಲ್ಲೇ ಒಂದು ನಮ್ಮ ಜೊತೆಗಿಲ್ಲ ಅಂದರೆ ಒಂಥರ ತುಂಬ ಬೇಜಾರಾಗುತ್ತೆ, ಒಂಥರ ಅದೇ ನೆನಪಿರುತ್ತೆ. ಅಲ್ಲಿ ಅವ್ರು ಎಷ್ಟೇ ಖುಷಿಯಿಂದ ಚೆನ್ನಾಗಿದ್ರೂ ಅದೇ ಒಂದು ಇದಿರುತ್ತೆ, ಹೇಗಿದ್ದಾರೋ ಏನೋ ಅಂತೇಳ್ಬಿಟ್ಟು ಬಿಟ್ಟು ಬೇರೆ ದೂರ ಹೋಗ್ತಾ ಇರೋದು. ಆದರೆ ಮತ್ತೇನು ಮಾಡೋಕ್ಕಾಗಲ್ಲ. ಇಲ್ಲಿ ಹೊರಗಿಂದು ನೋಡಿ, ಇವಾಗ ಹೊರಗಿನ ಊಟ ಮಾಡಲೇಬೇಕು. ಮಕ್ಕಳು ಅಲ್ಲಿ ಸ್ನ್ಯಾಕ್ಸ್ ತಿಂತಾನೇ ಇರ್ತಾರೆ, ಅವಳು ಹೇಗೆ ಕಂಟ್ರೋಲ್ ಮಾಡ್ಕೊಂಡಿರೋಕ್ಕಾಗಲ್ಲಲ್ವ, ಹೋಟೆಲ್ ಊಟನೂ ಕೂಡ ಹಾಗೆ ಇಲ್ಲ. ಹಾಗಾಗಿ ಅವಳನ್ನ ಅಲ್ಲಿ ಬಿಟ್ಟು ಬಂದ್ವಿ. ಬೆಳಗ್ಗೆ ಎಲ್ಲ ಟಿಫನ್ ಮಾಡ್ಕೊಂಡು ಹೋಗಿರೋದು ಅಷ್ಟೇ ಅಲ್ವಾ. ಮಧ್ಯಾಹ್ನ ಊಟಕ್ಕೆ ಸ್ಟಾಪ್ ಮಾಡಿದ್ವಿ. ಒಂದು ತ್ರೀ ಓ ಕ್ಲಾಕ್ ಏನೋ ಆಗಿತ್ತು. ಅಲ್ಲೆಲ್ಲ ಹೋಗ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಹೊರಡ್ತಾ ಇದ್ದೀವಿ. ಎಲ್ಲಾದರೂ ಹೋಗ್ಬಿಟ್ರೆ ತುಂಬ ತುಂಬ ದೂರ ಬೇರೆ, ಕುಂತ್ಕೊಂಡು ಸಾಕಾಗ್ಬಿಡುತ್ತೆ ಹೋಗೋಷ್ಟ್ರೊಳಗೆ. ಅದರಲ್ಲೂ ಒಂದು ಸ್ವಲ್ಪ ಎಲ್ಲರೂ ಇರ್ತಾರಲ್ವ, ಹೇಗೋ ಮಾತಾಡ್ಕೊಂಡು ಹೇಗೋ ಒಂದು ಸ್ವಲ್ಪ ಹೋಗೋದು ಟೈಮ್ ಗೊತ್ತಾಗೋದಿಲ್ಲ. ಬಟ್ ತುಂಬ ದೂರ, ಹನ್ನೆರಡು ತಾಸಾಗುತ್ತೆ. ಹನ್ನೆರಡು ತಾಸಿಗೂ ಒಂದು ಸ್ವಲ್ಪ ನಾವಿನ್ನು ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಟೀಗೆ ಆಮೇಲೆ ಊಟಕ್ಕೆ ಸ್ಟಾಪ್ ಮಾಡ್ಕೊಂಡು ಹೋಗೋಷ್ಟ್ರೊಳಗೆ ಇನ್ನು ತುಂಬಾ ಟೈಮ್ ಆಗಿಬಿಡುತ್ತೆ. ಎಲ್ಲರೂ ಹೋಗ್ತಿದ್ವಿ. ಇದು ಗುಲಾಬಿರಮ್ಮ, ತಮ್ಮ, ನಮ್ಮತ್ತೆ ರಕ್ಕ, ಆಮೇಲೆ ನಮ್ಮತ್ತೆ, ನಮ್ಮ ನಾದಿನಿ, ನಮ್ಮ ಮೈದುನರು, ಮಕ್ಕಳು ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಇದು ಮತ್ತು ಸಂಜೆ ಟೀಗೆ ಅಂತೇಳ್ಬಿಟ್ಟು, ಪಾಪ ಡ್ರೈವರಿಗಂತೂ ತುಂಬ ಕಷ್ಟ ಆಗುತ್ತೆ ಅಲ್ವಾ, ಅಲ್ಲಲ್ಲಿ ಅವ್ರಿಗೆ ಟೀ ಬ್ರೇಕ್ ಅಂತೂ ಕೊಡ್ತಾನೆ ಇರಬೇಕು. ನಾವು ಟೀ ಎಲ್ಲ ಕುಡಿದು ಇನ್ನು ಇಷ್ಟು ಜನ ನಾವು ಕೆಳಗೆ ಇಳಿದ್ಬಿಟ್ಟು ಮತ್ತೆ ಏರೋಷ್ಟ್ರೊಳಗೆ ಟೈಮ್ ಆಗುತ್ತೆ, ನೀವು ಎಲ್ಲೆಲ್ಲಿ ಕೂತ್ಕೊಂಡಿರೋ ಅಲ್ಲೇ ಕೂತ್ಕೊಳ್ರಿ, ನಾವೇ ತಂದು ಕೊಡ್ತೀವಿ ಅಂತೇಳ್ಬಿಟ್ಟು ಬರೀ ನಮ್ಮ ಮೈದುನ ನಮ್ಮ ಮನೆಯವರಷ್ಟೇ ಕೆಳಗೆ ಇಳಿದ್ಬಿಟ್ಟು ಕುಂತಿರೋ ಜಾಗಕ್ಕೆ ತಂದು ಕೊಟ್ಬಿಡ್ತಾರೆ. ಮತ್ತು ಒಂದು ಸ್ವಲ್ಪ ಎಲ್ಲಾದರೂ ಅಲ್ಲೇ ಎಳೀತಾ ಇರ್ತೀವಿ, ಕುಂತು ಕುಂತು ಕಾಲೆಲ್ಲ ನೋವಾಗ್ಬಿಡುತ್ತೆ ಅಂತೇಳ್ಬಿಟ್ಟು ಇನ್ನೇನು ಹೋಗೋಷ್ಟ್ರೊಳಗೆ ಸಂಜೆನೇ ಆಗೋಯ್ತು. ಸಂಜೆ ಏನೂ ಅಲ್ಲ, ನೈಟೇ ಆಗೋಯಿತು. ನೈಟು ಲೆವೆನ್ ತರ್ಟಿ ಏನೋ ಹೋದ್ವಿ ಊರಿಗೆ ಹೋಗೋಷ್ಟ್ರೊಳಗೆ. ತಮಿಳ್ನಾಡಲ್ವಾ, ತುಂಬಾ ದೂರ. ಹೋಗ್ಬಿಟ್ಟು ಇನ್ನೇನು ರಿಟರ್ನು ನೋಡ್ಕೊಂಡು, ತುಂಬ ಹುಷಾರಿದ್ದಿಲ್ಲ, ನೋಡಿಕೊಂಡು ರಿಟರ್ನ್ ಬರ್ತಾಯಿದ್ವಿ. ಬರೋಷ್ಟ್ರೊಳಗೆ ಮತ್ತೆ ಕಾಲ್ ಬಂತು, ಇಲ್ಲ ಅವರು ಅಂತೇಳ್ಬಿಟ್ಟು ತುಂಬ ಬೇಜಾರಾಗೋಯ್ತು. ತುಂಬ ಒಳ್ಳೆಯವರು, ತುಂಬ ಅಂದರೆ ತುಂಬ ಒಳ್ಳೆಯವರು. ಈಗಿನ ಕಾಲದಲ್ಲಿ ಆ ಥರನೂ ಮನುಷ್ಯರು ನೋಡೋದೇ ತುಂಬ ಕಷ್ಟ, ಅಷ್ಟು ತುಂಬ ಒಳ್ಳೆಯವರು. ಯಾವಾಗಲೂ ಅಷ್ಟೇ ಒಂದು ಮಾತಾಡೋದ್ರಲ್ಲಿ ಅಷ್ಟೊಂದು ಪ್ರೀತಿ, ಅಷ್ಟೊಂದು ರೆಸ್ಪೆಕ್ಟು, ಚಿಕ್ಕವ್ರಿಗಾಗಲಿ ಅಷ್ಟೊಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡೋರು. ಆದರೆ ದೇವರು ತುಂಬ ಒಳ್ಳೆಯವ್ರನ್ನೇ ಬೇಗ ತೊಗೊಂಡ್ಬಿಡ್ತಾರೆ ದೇವರು, ಅದಂತೂ ನಿಜ. ಎಂತೆಂಥವ್ರೋ ಇರ್ತಾರೆ, ಅಂಥವರೆಲ್ಲ ಏನೂ ಇರಲ್ಲ, ಚೆನ್ನಾಗಿರ್ತಾರೆ. ತುಂಬ ಒಳ್ಳೆಯವ್ರಿಗೆ ದೇವರು ತುಂಬ ಕ ಬೇಗನೆ ತೊಗೊಂಡ್ಬಿಡ್ತಾರೆ. ಅಂದರೆ ನಾವು ಬಂದ್ವಿ, ಭಾನುವಾರ ರಿಟರ್ನ್ ಬಂದು ಇಲ್ಲಿ ಊಟ ಮಾಡಿಕೊಂಡು ಇನ್ನೇನು ಸ್ವಲ್ಪ ದೂರ ಮುಂದೆ ಹೋದ್ವಿ, ಅಷ್ಟರೊಳಗೆ ಕಾಲ್ ಬಂತು, ಇಲ್ಲ ಅವರು ಅಂತೇಳ್ಬಿಟ್ಟು ತುಂಬಾ ಬೇಜಾರಾಗ್ಬಿಡ್ತು. ಯಾವಾಗಲೂ ಅಷ್ಟೇ, ಮದುವೆ ಆಗಿ ನಮ್ಗೆ ಹತ್ತು ವರ್ಷ ಆಯಿತು. ನಾನು ಇಷ್ಟು ದಿನದಲ್ಲಿ ತುಂಬಾ ಚೆನ್ನಾಗಿ ಮಾತಾಡ್ತಿದ್ರು. ಯಾವಾಗ ಬಂದ್ರೂ ಮನೆಗೆ ಬಂದಿಲ್ದಂಗೆ ಹೋಗ್ತಿದ್ದಿಲ್ಲ, ಮನೆಗೆ ಬರ್ತಾಯಿದ್ರು. ತುಂಬ ಪ್ರೀತಿಯಿಂದ ಇರ್ತಾಯಿದ್ರು ಎಲ್ಲರೂ ಹತ್ರ. ಅಂದರೆ ದೇವ್ರು ಏನು ಮಾಡೋದು, ಒಳ್ಳೆಯವ್ರನ್ನ ಬೇಗನೆ ತಗೊಂಡ್ಬಿಡ್ತಾನೆ ದೇವರು, ಅದಂತೂ ನಿಜ. ಇರೋಷ್ಟು ದಿನ ಎಲ್ಲರ ಜೊತೆಗೆ ನಿಜವಾಗ್ಲೂ ತುಂಬ ಚೆನ್ನಾಗಿರಬೇಕು. ನಾನು ನಂದು ಅನ್ನೋದೆಲ್ಲ ಸುಮ್ಮನೆ ಅದು.